ಮೂವತ್ತು ಮೂವತ್ತೊಂದಷ್ಟು ರಾಜಕೀಯದಲ್ಲಿ ಸೋಷಿಯಲ್ ವರ್ಕ್ ಎಲ್ಲ ಮಾಡಿಕೊಂಡಿರೋದು ನನಗೆಲ್ಲ ಸ್ಟೇಷನ್ ಎಲ್ಲ ನನಗೆ ಹೋಗಿ ಗೊತ್ತು. ನನಗೆ ನಿಮ್ಮದು ಎಲ್ಲ ಆಗಿ ಬನ್ನಿ, ನೀವು ಬರುವಾಗ ಎಲ್ಲ ಕೊಡ್ತೇವೆ, post mortem report, C C T V footage, ಮಗಳದ್ದು mobile, ಸ್ಥಳ ಮಹಜರದ್ದು ಎಲ್ಲ ಕೊಡ್ತೇನೆ ಅಂತ ಹೇಳಿದ್ರು. ನಮ್ಗೆ ಅವಳು ಯಾಕೆ ಸುಸೈಡ್ ಮಾಡಿದ್ರೆ ನಮ್ಮ ತಲೆಯಲ್ಲಿ ಇದ್ದದ್ದು, ಅಲ್ಲಿ ಹೋದ್ಮೇಲೆ ನಮಗೆ ಗೊತ್ತಾಗಿದ್ದು ಇವನೇ ಕಾರಣ ಅಂತ ಹೇಳಿಕೊಂಡು. ಅವನ ಹೆಂಡತಿಗೆ ಬಂದು ಕಾಲಿಗೆ ಬೀಳ್ಬೇಕು ಅಂತ ಹೇಳಿ ಇವಳು ಸುಸೈಡ್ ಮಾಡಿದಾದ್ರೆ ಏನ್ ಅಗತ್ಯ ಉಂಟು?
ಹೌದು,
ಒಂದು ಗಂಟೆ ಒಂದೂವರೆ ಗಂಟೆ ತನಕ C C T V footage ಅದು ರೆಕಾರ್ಡ್ ಇದೆ. ಖಾಲಿ ಒಬ್ಬಳೇ ಆಚೀಚೆ ಹೋಗುದು ಇದೆ. ಅಲ್ಲಿ ಪೋಸ್ಟ್ ಮಾಡಿ ಮಾಡ್ತಾರಲ್ಲ, ರೀಪೋ ಎರಡನೇ ಪೋಸ್ಟ್ ಮಾಡ್ಬೇಕಾದ್ರೆ ಎನ್ ಒ ಸಿ ಬೇಕು ಅಂತ ಹೇಳಿ ಮಗನಿಗೆ ಹೇಳಿದೆ. ಮಗ ಬರುವಾಗ ಒಂದು ಎನ್ ಒ ಸಿ ಹಿಡ್ಕೊಂಡು ಬಾ ಅಲ್ಲಿಂದ, ನಾವಿಲ್ಲಿ ಮಾಡುವ ಅಂತ. ಅವ್ರು ಎನ್ ಒ ಸಿ ಕೊಡ್ಲಿಕ್ಕೆ ತಯಾರಿಲ್ಲ. ಅವಳು ಬಿದ್ದ ಸ್ಥಳ ಇದೆ ಅಲ್ಲ, ಅದು ನೋಡ್ಲಿಕ್ಕೂ ಬಿಟ್ಟಿಲ್ಲ. ಆ ಕಾಲೇಜಿನೊಳಗೆ ನಾವು ಗೇಟ್ ಹತ್ರ ಹೋಗಿದ್ದೇವೆ, ಅಲ್ಲಿ ಒಳಗೆ ಬಿಟ್ಟಿಲ್ಲ ನಮ್ಮನ್ನು. ನಿಮ್ಗೆ ಎಷ್ಟು ಹಣ ಬೇಕು ನಾವು ಕೊಡ್ತೇವೆ, ಕರ್ನಾಟಕದಿಂದ ನೀವು ಇಲ್ಲಿ ಬರ್ಬೇಕಲ್ಲ, ನಿಮಗೆ ಕೇಸಿಗೆ ಬರ್ಲಿಕ್ಕೆ ಕಷ್ಟ ಆಗ್ತದೆ, ನೀವು ಕೇಸ್ ಮಾಡೋದು ಬೇಡ, ಅಪ್ಪನಿಗೆ ಅಮ್ಮನಿಗೆ ಅಣ್ಣನಿಗೆ ಗೊತ್ತುಂಟು ಅಂತೇಳಿ ಅಲ್ಲಿ ಹೇಳಿಕೊಟ್ಟು ಬರೆಸಿದ.
ಹರೀಶ್ ಪೂಂಜರೆ, ನಿಮ್ಮ ತಾಲೂಕಿನಲ್ಲಿ ಸಿಂಧು ದೇವಿಯವರ ಮಗಳು ಆಕಾಂಕ್ಷ ಮೃತದೇಹ ನೋಡ್ಲಿಕ್ಕೆ ನೀವು ಬಂದಿದ್ದೀರಿ, ನ್ಯಾಯ ತೆಗೆಸಿಕೊಡ್ತೀನಿ ಅಂತ ಹೇಳಿದ್ದೀರಿ. ಹಾಗಿಲ್ಲ ಅಂದ್ರೆ ಹೇಳ್ಬಿಡಿ ನೇರವಾಗಿ, ನಮ್ಮ ಕೈಯಲ್ಲಿ ಆಗಲ್ಲ ಅಂತ. ಸೌಜನ್ಯಳಿಗೆ ಎರಡು ತಿಂಗಳಲ್ಲಿ ನ್ಯಾಯ ತೆಗೆಸಿಕೊಡ್ತೀನಿ ಅಂತ ಅವತ್ತು ನೀವು ಹೇಳಿದ್ರಿ. ಆಮೇಲೆ ನಾನೇ ನಿಮ್ಗೆ ಪ್ರಶ್ನೆ ಮಾಡುವಾಗ ನೀವು ಹೇಳಿದ್ರಿ, ನಾನು ಆ ಥರ ಹೇಳಲೇ ಇಲ್ಲ ಅಂತ ಹೇಳಿದ್ರಿ. ನೀವು ಇದಕ್ಕೂ ನೀವು ಅದೇ ಉತ್ತರ ಕೊಡ್ತೀರಾ? ಇಷ್ಟೆಲ್ಲ ಬೆಳ್ತಂಗಡಿಯಲ್ಲಿ ಆಗ್ತಾ ಇದೆ ಬೆಳವಣಿಗೆ, ಅದರ ಬಗ್ಗೆ ಯಾವುದು ನಿಮ್ಗೆ ಗೊತ್ತೇ ಇಲ್ಲ. ವೀರೇಂದ್ರ ಹೆಗ್ಗಡೆ ಅವರು soujanya ಹೋರಾಟಕ್ಕಂತೂ ಅಡ್ಡಿ ಬರ್ತಾ ಇದ್ದೀರಾ. ಇವ್ರಿಗಾದ್ರೂ ಒಂದಾದ್ರೂ ನ್ಯಾಯ ಕೊಡಿಸುವಂತ ಕೆಲಸ ಮಾಡಿ ನೀವೇ. ಮೇ ಹದಿನೇಳನೇ ತಾರೀಕು ಸಿಂಧು ದೇವಿಯವರ ಮಗಳು ಆಕಾಂಕ್ಷ ತೀರ್ಕೊಂಡಿದ್ದು ನಿಮ್ಗೆ ಗೊತ್ತಿರ್ಬೋದು. ನಾವು ಕೂಡ ಅದರ ಬಗ್ಗೆ ವಿಡಿಯೋಗಳನ್ನು ಮಾಡಿದ್ದೇವೆ. ಆಕಾಂಕ್ಷಲ ಸಾವಿಗೆ ನ್ಯಾಯ ಸಿಗಬೇಕು ಅಂತ ತುಂಬ ಹೋರಾಟ ಮಾಡಿದ್ದಾರೆ. ನಾವು ಕೂಡ ನಮ್ಮ ಪ್ರಯತ್ನ ಮಾಡಿದ್ದೀವಿ. ನೀವು ಮತ್ತೆ ಅಲ್ಲಿ ಪಂಜಾಬಿಗೆ ಹೋಗಬೇಕು ಅಂತ ಹೇಳ್ತಾ ಇದ್ದೀರಾ.
ಹೋಗಿದ್ದೆವು ನಾವು ನಾವು ಹೋದೆವು.
ಏನಾಯ್ತು ಅಲ್ಲಿ ನಿಮ್ಗೆ?
ನಲವತ್ತು ದಿನ ಕಳೆದು ಕಾರ್ಯಕ್ರಮ ಕಳೆದು, ನಲವತ್ತು ದಿನದ ಕಾರ್ಯಕ್ರಮ ಕಳೆದು ನಾವು ಹೋದೆವು ಪಂಜಾಬಿಗೆ. ಹೋಗಿ ಅಲ್ಲಿ ಅಂದರೆ ನನ್ನ ಮಗನಿಗೆ ಸ್ಟೇಷನ್ ಹತ್ತಿ ಗೊತ್ತಿಲ್ಲ, ಸ್ಟೇಷನಲ್ಲಿ ಮಾತಾಡಿ ಗೊತ್ತಿಲ್ಲ ಪೊಲೀಸರಲ್ಲಿ. ನನ್ನ ಸೊಸೆಗೂ ಅಷ್ಟೇ, ಅವಳು ಸಹ, ಇವ ನನ್ನ ಹಸ್ಬೆಂಡ್ ಆದರೂ ಅಷ್ಟೇ. ನನಗೆ ಅಂದರೆ ಮೂವತ್ತು ಮೂವತ್ತೊಂದಷ್ಟು ರಾಜಕೀಯದಲ್ಲಿ ಸೋಷಿಯಲ್ ವರ್ಕ್ ಎಲ್ಲ ಮಾಡಿಕೊಂಡಿರೋದು ನನಗೆಲ್ಲ ಸ್ಟೇಷನ್ ಎಲ್ಲ ನನಗೆ ಹೋಗಿ ಗೊತ್ತು. ನನಗೆ ನಾನು ಸ್ಟೇಷನಲ್ಲಿ ನಾನು ಅವತ್ತು ನನಗೆ ಫಸ್ಟಿನ ದಿನ ಹೋದಾಗ ನಮಗೆ ನನಗೆ ಆಗಲಿಲ್ಲ, ಯಾವುದು ನೋಡಲಿಕ್ಕೆ ಆಗಲಿಲ್ಲ. ಅಂದರೆ ನಾನು ಅಂಥ ಸ್ಥಿತಿಯಲ್ಲಿ ಮೇ ಹದಿನೇಳು ಹದಿನೆಂಟಕ್ಕೆ ಮುಟ್ಟಿದಲ್ಲ, ತಲುಪಿದಲ್ಲ ನಾವು. ಹದಿನೇಳಕ್ಕೆ ಡೆತ್ ಆಗಿ ಹದಿನೆಂಟಕ್ಕೆ ನಾವು ಪಂಜಾಬ್ ತಲುಪಿದ್ದ. ಆ ಪರಿಸ್ಥಿತಿಯಲ್ಲಿ ನನಗೆ ಸಿ ಸಿ ಟಿ ವಿ ಆಗಲಿ ಯಾವುದು ನನಗೆ ನೋಡುವ ಇದರಲ್ಲಿ ಇರಲಿಲ್ಲ ನಾನು. ಹಾಗೆ ನಲವತ್ತು ದಿನ ಕಳೆದು ನಾನು ಹೋದಾಗ ನಾನು ಹೇಳಿದೆ ಮಗನಿಗೆ ಮತ್ತು ಹಸ್ಬೆಂಡ್ ಮಗನಿಗೆ ಹೇಳಿದೆ ನಾನು, ನನಗೆ C C T V footage ನನಗೆ ನೋಡಲೇಬೇಕು ಮಗಳದ್ದು.
ಮತ್ತೆ ಇದು Post mortem
ಅಷ್ಟೊತ್ತಿಗೆ post mortem report ಎಲ್ಲ ನಂಗೆ ಫಸ್ಟಿಗೆ ಇದು ಕೇಳಿದ್ದು ನಾನು, ಸಿ ಸಿ ಟಿ ವಿ footage ನನಗೆ ನೋಡಲೇಬೇಕು ಅಂತ ಹೇಳಿದೆ.
ಹ್ಮ್ ಅವತ್ತು ಕೊಡ್ತೇನೆ ಅಂತ ಹೇಳಿದ್ರು ಅವರು.
ಹಾಂ ಕೊಡ್ತೇನೆ ಅಂತ ಹೇಳಿದರು. ನಿಮ್ಮದು ಎಲ್ಲ ಆಗಿ ಬನ್ನಿ, ನೀವು ಬರುವಾಗ ಎಲ್ಲ ಕೊಡ್ತೇವೆ, post mortem report, C C T V footage, ಮತ್ತು ಮಗಳದ್ದು ಮೊಬೈಲ್, ಸ್ಥಳ ಮಹಜರದ್ದು ಎಲ್ಲ ಕೊಡ್ತೇನೆ ಅಂತ ಹೇಳಿದರು. ಆವತ್ತು ನಾವು ನಲವತ್ತು ದಿನ ಕಳೆದು ಹೋದಾಗ ನಾನು, ಸೊಸೆ, ಮಗ, ನನ್ನ ಹಸ್ಬೆಂಡ್, ನಾವು ನಾಲ್ಕು ಜನ ಹೋಗಿದ್ದು ನಾವು. ನಮಗೆ ಅಲ್ಲಿ ಒಬ್ಬರು ಅಲೆಕ್ಸ್ ಅಂತೇಳಿ ಒಬ್ಬರು ಅಲ್ಲಿ ಮೀಟ್ ಆಗಿದ್ರು ಪಂಜಾಬಲ್ಲಿ, ಕಾಂಗ್ರೆಸ್ನೊಂದು ಲೀಡ್ರು. ಅವರು ನಮ್ಮ ಜೊತೆ ಅಲ್ಲಿ ಬಂದರು. ಬಂದು ಅಲ್ಲಿ ಹೋಗಿ ಮಾತಾಡ್ಬೇಕಾದ್ರೆ ಅವ್ರು ಹೇಳಿದ್ರು, ಎಲ್ಲ ರೆಡಿ ಆಗಲಿಲ್ಲ, ನಿಮಗೆ ನಾವು ಕಳಿಸಿ ಕೊಡ್ತೇವೆ
ಕಳಿಸಿಕೊಡ್ತೇನೆ
ಕಳಿಸಿ ಕೊಡ್ತೇವೆ ರೆಡಿ ಆಗಲಿಲ್ಲ, ಎಲ್ಲ ಮೊಬೈಲ್ ಸಮೇತ ನಿಮಗೆ ನಾವು ಕೊರಿಯರ್ ಮಾಡ್ತೇವೆ ಅಂತೇಳಿ ಮಗನ ಅಡ್ರೆಸ್ ತಗೊಂಡ್ರು. ಕಂಪ್ಲೇಂಟ್ ಅವನು ಬರೆದು ಕೊಟ್ಟಿದ್ದಾನೆ, ಅದರ ಮೇಲೆ ಏನು ಆ್ಯಕ್ಷನ್ ಇಲ್ಲ. ಅಂದರೆ ನಾವು ಹೋದಾಗ ಅವರು ಹೇಳಿದ ನಾಟಕ ನೋಡುವಾಗ ಅವರು ಅಂದರೆ ನಮಗೆ ಅವಳು ಯಾಕೆ ಸುಸೈಡ್ ಮಾಡಿದ್ರೆ ನಮ್ಮ ತಲೆಯಲ್ಲಿದ್ದದ್ದು, ಅಲ್ಲಿ ಹೋದ್ಮೇಲೆ ನಮಗೆ ಗೊತ್ತಾಗಿದ್ದು ಇವನೇ ಕಾರಣ ಅಂತ ಹೇಳಿಕೊಂಡು. ಅಂದರೆ ಅವನ ಹೆಂಡತಿ ಬಂದು ನಮ್ಮ ಕಾಲಿಗೆ ಬೀಳುವಾಗ ಅಗತ್ಯ ಇಲ್ಲಲ್ಲ, ಅವನ ಹೆಂಡತಿಗೆ ಬಂದು ಕಾಲಿಗೆ ಬೀಳಬೇಕು ಅಂತೇಳಿ ಇವಳು ಸುಸೈಡ್ ಮಾಡಿದಾದ್ರೆ ಏನು ಅಗತ್ಯ ಉಂಟು?
ಹ್ಮ್ ಹೌದು.
ಹ್ಮ್ ಹಾಗೆ ಹಾಗೆ ನಲವತ್ತು ದಿನ ಕಳೆದು ಹೋದಾಗ ಅಲ್ಲಿ ನಾನು ಹೇಳಿದೆ ನನಗೆ C C T V footage ನೋಡಬೇಕು ಅಂತೇಳಿ. ಅಷ್ಟೇ ಮಗ ಸೊಸೆ ನನಗೆ ಜೋರು ಮಾಡಿದರು, ಮೇಲಿಂದ ಬೀಳುದುಂಟು, ನೀವಿನ್ನು ಪುನಃ ತಲೆ ತಿರುಗಿ ಬೀಳ್ಲಿಕ್ಕೆ ಇಲ್ಲಿ, ನಿಮ್ಮನ್ನು ಎತ್ಕೊಂಡು ಹೋಗೋದು ಯಾರು ಅಂತ ಹೇಳಿಕೊಂಡು, ಇಲ್ಲ ನಾನು ಧೈರ್ಯದಲ್ಲಿ ನಿಲ್ತೇನೆ, ನನಗೆ ನೋಡಬೇಕು. ಅಷ್ಟೊತ್ತಿಗೆ ಮಗ ಹೇಳಿದ, ಅಲ್ಲೇ ಬೀಳುದು ತೋರಿಸಬೇಡಿ, ಅವ್ರು ಸ್ಟೆಪ್ ಹತ್ತುದನ್ನು ಮತ್ತೆ ಆಚೆ ಹೋಗುದನ್ನು ತೋರಿಸಿ ಅಂತೇಳಿ. ಒಂದು ಗಂಟೆ ಒಂದೂವರೆ ಗಂಟೆ ತನಕ C C T V footage ಅದು ರೆಕಾರ್ಡ್ ಇದೆ, ಖಾಲಿ ಒಬ್ಬಳೇ ಆಚೀಚೆ ಹೋಗುವುದು ಇದೆ,
ಹ್ಮ್ ಹ್ಮ್ ಬೇರೆ ಯಾರು ಇಲ್ಲ,
ಬೇರೆ ಯಾರಿಲ್ಲ. ಒಂದು ನೊಣ ಆದ್ರೂ ಹಾರ್ಬೇಕಲ್ವಾ?
ಹೌದು.
ಅದು ನಾನು ಮೂರು ಸಲ ನಾನು ಅವರಲ್ಲಿ ಇದು ಮಾಡಿಸಿದೆ. ನಾನು ಯಾರಲ್ಲಿ, ನಮ್ಮ ಎಸ್ ಪಿ ಆಫೀಸಲ್ಲಿ ಅವರ ಎನ್ಕ್ವೈರಿ ಮೇಡಮ್ ಇದ್ರು, ಅವರಲ್ಲಿ ನಾನು ಕೇಳಿದೆ, ನಾನು ಅದನ್ನು ನಮಗೆ ರಿವೈಂಡ್ ಮಾಡಿ ತೋರಿಸಬೇಕು ಅಂತ ಹೇಳಿಕೊಂಡು. ಅಷ್ಟೊತ್ತಿಗೆ ಅವರು ಇವರಲ್ಲಿ ಯಾರೆಲ್ಲ ಕೇಳಿದರು, ಅಲೆಕ್ಸಲ್ಲಿ ಯಾರೆಲ್ಲ ಕೇಳಿದ್ರು, ಅವರಿಗೆ ಹಾಗೆ ಕೇಳೋದು ಯಾಕೆ ಅಂತ ಹೇಳಿ ನಾನು ಕೇಳಿದೆ ಅಲ್ಲ, ನಾನು ಒಂಥರ ಕ್ವಶನ್ ಮಾಡಿದಾಗ ಕೇಳ್ತಾ ಇದ್ದೆನಲ್ಲ ನಾನು, ಅದಕ್ಕೋಸ್ಕರ ಕೇಳಿದರು. ತೋರಿಸುವಾಗ ನಾನು ನೋಡೋದು ಅಂತ ಗೊತ್ತಲ್ಲ, ಇವಳನ್ನಲ್ಲ ನಾನು ನೋಡೋದು, ಹಿಂದಿನಿಂದ ಯಾರೋ ಜನ ಹೋಗ್ತಾ ಇದ್ದಾರಾ ಅಂದರೆ ಒಬ್ಬಳೇ ಆ ಕಾಲೇಜಲ್ಲಿ ಹತ್ತುವ ಇಳಿಯುವ ಇದಿಲ್ಲಲ್ಲ, ಪರಿಸ್ಥಿತಿ ಇಲ್ಲಲ್ಲ, ಯಾರಾದ್ರೂ ಒಂದು ಹೋಗ್ಬೇಕಲ್ಲ, ಏನಿಲ್ಲದ್ರೆ ಸಹ ಒಂದು ನೊಣ ಆದ್ರೂ ಹಾರ್ಬೇಕಲ್ವಾ, ಅದು ಇಲ್ಲ ಅದರಲ್ಲಿ. ನಾನು ಅದು ನೋಡ್ಲಿಕ್ಕೋಸ್ಕರ ನಾನು ನೋಡಿದ್ದು, ನಾನು ಎಡಿಟ್ ಅಂತ ಅದನ್ನು ಫುಲ್ ಎಡಿಟ್ ಎಡಿಟಿಂಗ್ ಅದು ಹ್ಮ್ ಕಟ್ ಮಾಡಿದ್ದಾರೆ, ಅದು ಕಟ್ ಮಾಡಿಯೇ ಮಾಡಿದ್ದಾರೆ.
ಹ್ಮ್ ಹ್ಮ್ ಕಟ್ ಮಾಡಿದ್ದಾರೆ ಎಲ್ಲ. ಹ್ಮ್
ಮತ್ತೆ ಅಷ್ಟು ದೊಡ್ಡ ಕಾಲೇಜ್ ಅಂತ ಹೇಳ್ತಾರೆ, ಮೇಲಿಂದ ಹಾರೋದು ಸಿ ಸಿ ಟಿ ವಿ ಇಲ್ವಾ? ಏಳನೇ ಒಮ್ಮೆ ಏಳನೇ ಮಾಳಿಗೆ ಅಂತ ಹೇಳ್ತಾರೆ, ಒಮ್ಮೆ ನಾಲ್ಕನೇ ಮಾಳಿಗೆಯಿಂದ ಹಾರಿದಂತ ಹೇಳ್ತಾರೆ. ನಾಲ್ಕನೇ ಮಾಳಿಗೆಯಿಂದ ಹಾರಲಿ, ಮೂರನೇ ಮಾಳಿಗೆಯಿಂದ ಹಾರಲಿ, ತಲೆಗೆ ಪೆಟ್ಟಾಗ್ತದ? ತಲೆಗೆ ಪೆಟ್ಟಾಗೋದು ಇಲ್ಲ ಅಂತ ಇರಲಿ, ಮೂಗಲ್ಲಿ ಕಿವಿಯಲ್ಲಿ ರಕ್ತ ಬರ್ತದ? ಅದೂ ಇಲ್ಲ.
ಅಂದ್ರೆ ತಲೆಗೆ ಪೆಟ್ಟಾಗ್ಲಿಲ್ಲ, ಮೂಗಲ್ಲಿ ರಕ್ತ ಬರಲಿಲ್ಲ,
ತಲೆ ಇದಕ್ಕಿಂತ ಮೇಲೆ ಏನು ಪೆಟ್ಟಿಲ್ಲ.
ಕಾಲಿಗೆ ಮಾತ್ರ, ಕಾಲಿಗೆ ಮಾತ್ರ ಇಲ್ಲ ಕೈ.
ಹಾ, ಕಾಲಿಗೆ ಮಾತ್ರ, ಕಾಲು ಒಂದು ಕೈ, ಹಾ ಕೈ
ಈಗ ಹಾರುವುದು ಏನಾದ್ರು ಸಿಸಿಗೆ ಮರದಲ್ಲಿ ಇತ್ತ ನೋಡಿದ್ರೆ ನೀವು?
ನಾನು ನನಗೆ ತೋರಿಸ್ಲಿಲ್ಲ ಅದು, ಮಗ ಮಗ ಇವರು ನೋಡಿದ್ದಾರೆ, ನನ್ನ ಹಸ್ಬೆಂಡ್ ನೋಡಿದ್ದಾರೆ, ಒಂದು ನಾಲ್ಕು ಐದು ಆರು ಫೀಟಿಂದ ಬೀಳುವುದಂತೆ.
ತೋರಿಸ್ಲಿಲ್ಲ ಇತ್ತು. ಬೀಳುದು ಮಾತ್ರ.
ಬೀಳುದು ಹೀಗೆ ಕೈ ಕೊಟ್ಟು ಹೀಗೆ ಹೀಗೆ ಒಂದು ಆಗುದು ಅಷ್ಟೇ ಅಂತೆ.
ಹ್ಮ್
ಹೀಗೆ ಕೈ ಕೊಟ್ಟು ಹೀಗೆ ಅಡ್ಡ ಬೀಳೋದು ಅಷ್ಟೇ ಅಂತೆ. ಏನೇ ಆಗ್ಲಿ ಮೇಲಿಂದ ಬೀಳುವಾಗ ಸಾಯ್ಬೇಕು ಅಂತಿದ್ದವ್ರು ಯಾರು ಕೈ ಕೊಡಲ್ಲ, ಅವರು ಸಾಯುವುದ್ರಲ್ಲಿ ಒಟ್ಟಾಸಿ ಆಚೆ ಹಾರ್ತಾರೆ, ಹೌದಲ್ವಾ?
ಹೌದು,
ಹೇಗಾದ್ರೂ ಆಚೆ ಹಾರ್ತಾರೆ. ಇದು ತಲೆಗೆ ಪೆಟ್ಟಾಗಿ ಇದರ ಮೇಲೆ ಒಳ್ಳೆ ಕ್ಲೀನ್ ಉಂಟು, ಇಲ್ಲಿ ಕೈ ಒಂದು ಇಲ್ಲಿ ಒಂದು ಕರ್ದ ತರ, ಆದರೆ ಡ್ರೆಸ್ಸಲ್ಲಿ ರಕ್ತ ಸಹ ಇಲ್ಲ.
ಅಷ್ಟು ತೋರಿಸಿದ್ರು. ಮತ್ತೆ
ಅಂದರೆ ಇನ್ನೊಂಥರ ಹಗ್ಗದಲ್ಲಿ ಎಳೆದು ಕಟ್ಟಿದ ಹಾಗೆ ಒಂದು ತೋರಿಸಿದ್ದಾರೆ.
ಮತ್ತೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೊಟ್ರ
ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇಷ್ಟು ತನಕ ಬಂದಿಲ್ಲ.
ಕೇಳಿದ್ರ ನೀವು?
ಹಾಂ, ಕೇಳಿದೆ ಆವತ್ತು. ಕೇಳಿದಾಗ ಅವರೆಲ್ಲ ನಾವು ಕಳಿಸಿಕೊಡ್ತೇವೆ ಅಂತ ಹೇಳಿ ಬಂದಿಲ್ಲ, ಕಳಿಸಿಕೊಡ್ತೇವೆ. ಮೂರು ಡಾಕ್ಟರ್ನಿಟ್ಟು ಮಾಡಿದಲ್ವಾ. ಅಂದರೆ ನಾನು ಮಧ್ಯೆ ಮಧ್ಯೆ ನನಗೆ ಎಚ್ಚರಿಕೆ ಆಗುವಾಗ ನಾನು ಹೇಳ್ತಾ ಇದ್ದೇನೆ. ನಾನು ಒಂದೊಂದೇ ನಾನು ನನಗೆ ನೆನಪು ಬರುವಾಗ ನಾನು ಇವರು ನನ್ನ ಗಂಡನಿಗೆ ಮಗನಿಗೆ ನಾನು ಫೋನ್ ಮಾಡಿ ಹೇಳ್ತೇನೆ, ನಮಗೆ ಪೋಸ್ಟ್ ಮಾರ್ಟಮ್ ಇಲ್ಲಿ ಮಾಡಿಸು ಅಂತ ಹೇಳಿದೆ ನಾನು. ಮಂಗಳೂರಲ್ಲಿ ಕೆ ಎಸ್ ಹೆಗ್ಡೆಯಲ್ಲಿ ಮಾಡಿ, ಅಲ್ಲಿ ಎಲ್ಲ ಜಾಸ್ತಿ ಮಾಡೋದು, ಕೆ ಎಸ್ ಹೆಗ್ಡೆಯಲ್ಲಿ ಮಾಡಿಸುವ ಅಂತ ಹೇಳಿದೆ. ಅದಕ್ಕೋಸ್ಕರ ಏನಾದರೂ ಇಲ್ಲಿ ಪ್ರೊಸೆಷನ್ ಬೇಕಲ್ವಾ ಅಂತ ಕೇಳಿ ನಾನು ಇಲ್ಲಿ ಒಬ್ಬರಲ್ಲಿ ನಾನು ಫೋನ್ ಮಾಡಿ ಕೇಳಿದೆ. ನಾನು ನನಗೆ ಹೀಗೆ ಹೀಗೆ ಒಂದು ಪೋಸ್ಟ್ ಮಾರ್ಟಮ್ ಆಗಬೇಕು ಮಾಡೋದು, ನನಗೆ ಅಲ್ಲಿದ್ದು ನನಗೆ ನಂಬಿಕೆ ಇಲ್ಲ, ಇಲ್ಲಿ ಒಂದು ಮಾಡಿಸಬೇಕು, ಏನು ಬೇಕು ನನಗೆ ಡಾಕ್ಟ್ರಲ್ಲಿ ಕೇಳಿ ಹೇಳ್ಬೋದಾ ಅಂತ ಕೇಳಿ. ಅವ್ರು ಕೇಳಿ ನನಗೆ ಆಗಲೇ ಹೇಳಿದ್ರು, ಆಯಿತಾ, ಕೇಳಿ ಹೇಳಿದರು. ನನಗೆ ಎಂತ ಅಲ್ಲಿಂದ ಎನ್ ಒ ಸಿ ಬೇಕು ಹೇಳಿದರು. ಎನ್ ಒ ಸಿ ಬೇಕು, ಅಲ್ಲಿ ಪೋಸ್ಟ್ ಮಾಡಿ ಮಾಡ್ತಾರಲ್ಲ, ರೀಪೋ ಎರಡನೇ ಪೋಸ್ಟ್ ಮಾಡಬೇಕಾದ್ರೆ ಎನ್ ಒ ಸಿ ಬೇಕು ಅಂತೇಳಿ.
ಎನ್ ಒ ಸಿ ಬೇಕು. ಹೌದು,
ಅದಕ್ಕೆ ನಾನು ಮಗನಿಗೆ ಹೇಳಿದೆ, ಮಗ ಬರುವಾಗ ಒಂದು ಎನ್ ಒ ಸಿ ಹಿಡ್ಕೊಂಡು ಬಾ ಅಲ್ಲಿಂದ, ನಾವಿಲ್ಲಿ ಮಾಡುವ ಅಂತ. ಅವ್ರು ಎನ್ ಒ ಸಿ ಕೊಡಲಿಕ್ಕೆ ತಯಾರಿಲ್ಲ. ಅಲ್ಲಿ ಎಸ್ ಪಿ ಅವರು ಎಸ್ ಪಿ ಅವರು ಎನ್ ಒ ಸಿ ಕೊಡ್ಲಿ ಕೊಡಲಿಲ್ಲ.
ಕೊಡ್ಲಿಲ್ಲ
ಎನ್ ಒ ಸಿ ಕೊಡದೆ ಅವ್ರೇನು ಮಾಡಿದರು, ಮೂರು ಡಾಕ್ಟ್ರನ್ನಿಟ್ಟು, ಮೂರು ತಾಲೂಕಿದ್ದು ಡಾಕ್ಟ್ರನ್ನಿಟ್ಟು ಅಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿ ಕಳಿಸಿದ್ರು.
ಪೋಸ್ಟ್ ಮಾರ್ಟಮ್.
ಎನ್ ಒ ಸಿ ಕೊಟ್ಟಿಲ್ಲ.
ಆಮೇಲೆ ನೀವು ಬಂದ್ರ ಅಲ್ಲಿ?
ಹಾಂ, ನಾವು ಅಲ್ಲಿಂದ ಬಂದೆವು. ನಾವು ಒಂದು ದಿನ ಅಲ್ಲಿ ಇದ್ದೆವು.
ಮೊಬೈಲ್ ಎಲ್ಲ ಸಿಕ್ತಾ?
ಇಲ್ಲ, ಮೊಬೈಲು ಕೊಟ್ಟಿಲ್ಲ, ಪೋಸ್ಟ್ ಮಾರ್ಟಮ್ ರಿಪೋರ್ಟು ಕೊಟ್ಟಿಲ್ಲ, ಮತ್ತು C C T V footage ಕೊಟ್ಟಿಲ್ಲ, ಇದು ಸ್ಥಳ ಮಹಾಜರದ ಅದೂ ಇಲ್ಲ. ನಾವು ಅದು ಬಿಟ್ಟು ನಮ್ಮನ್ನು ಆ ಪ್ಲೇಸ್, ಅವಳು ಬಿದ್ದ ಸ್ಥಳ ಇದೆ ಅಲ್ಲ, ಅದು ನೋಡ್ಲಿಕ್ಕೂ ಬಿಟ್ಟಿಲ್ಲ. ಆ ಕಾಲೇಜಿನೊಳಗೆ ನಾವು ಗೇಟ್ ಹತ್ರ ಹೋಗಿದ್ದೇವೆ, ಅಲ್ಲಿ ಒಳಗೆ ಬಿಟ್ಟಿಲ್ಲ ನಮ್ಮನ್ನು.
ಆಮೇಲೆ ಅಲ್ಲಿ ಕಾಲೇಜಿನ ಪ್ರಿನ್ಸಿಪಲ್ ಅಲ್ಲಿ ನೀವು ಏನು ಏನು ಮಾತಾಡಲಿಲ್ಲ?
ಯಾರು ಏನು ಕಾಂಟ್ಯಾಕ್ಟ್ ಆಗಲಿಲ್ಲ, ಕಾಂಟ್ಯಾಕ್ಟ್ ಆಗಲಿಲ್ಲ. ನನ್ನ ಮಗನಲ್ಲಿ ಇವರಲ್ಲಿ ಸೊಸೆಯಲ್ಲಿ ಕೇಳಿದ್ರಂತೆ, ನಿಮಗೆ ಎಷ್ಟು ಹಣ ಬೇಕು ನಾವು ಕೊಡ್ತೇವೆ, ನೀವು ಕರ್ನಾಟಕ, ಏನು ಗೊತ್ತಿಲ್ಲ ನನಗೆ, ಕರ್ನಾಟಕದಿಂದ ನೀವು ಇಲ್ಲಿ ಬರಬೇಕಲ್ಲ, ನಿಮಗೆ ಕೇಸಿಗೆ ಬರಲಿಕ್ಕೆ ಕಷ್ಟ ಆಗ್ತದೆ, ನೀವು ಕೇಸ್ ಮಾಡೋದು ಬೇಡ, ನಿಮಗೆ ಎಷ್ಟು ಬೇಕು ಕೊಡ್ತೇನೆ.
ಹ್ಮ್ ಯಾಕೆ ಹಣ ಯಾಕೆ? ಕರ್ನಾಟಕದಿಂದ
ನಾನು ನನಗೆ ಅಷ್ಟೊತ್ತಿಗೆ ಇವರ ಕಸಿನ್ ಒಬ್ಬ ಬಂದ, ಅಕ್ಕ ಅವರು ಯಾರು, ನನ್ನ ತಂಗಿ ಬಂದಿದ್ಲು, ಅವಳು ಲಾಯರ್, ಅವರು ಯಾರೂ ಮಾತಾಡೋದು ಸರಿ ಆಗ್ತಾ ಇಲ್ಲ, ನೀವು ಮಾತನಾಡಿ, ನೀವು ಬನ್ನಿ ಅಕ್ಕ ಅಂತ ನಾನು ಹಿಡ್ಕೊಂಡು ಹೋದ.
ಹ್ಮ್
ಮುಖಕ್ಕೆಲ್ಲ ನೀರೆಲ್ಲ ಹಾಕಿ ಬಿಟ್ಟು ತೊಳೆದು ಅವನೇ ಮುಖ ಎಲ್ಲ ಒರೆಸಿ ಕರ್ಕೊಂಡು ಹೋದ. ಕರ್ಕೊಂಡು ಹೋದಾಗ ಅವಳು ಬಂದು ಬೀಳು ನನ್ನ ಕಾಲಿಗೆ ಬಿದ್ದಲು. ನನಗೆ ವಿಷಯ ಗೊತ್ತಿಲ್ಲ, ಇವಳು ಯಾಕೆ ನನ್ನ ಕಾಲಿಗೆ ಬೀಳ್ತಾಳಂತ ಹೇಳಿಕೊಂಡು ನಾನು ಕೇಳಿದೆ, ನೀನು ಯಾಕೆ ನನ್ನ ಕಾಲಿಗೆ ಬೀಳು, ನನ್ನ ಗಂಡ ನನ್ನ ಬದುಕಿಸಿ. ನಾನು ನಿನ್ನ ಗಂಡದ್ದು ಕೇಸಲ್ಲ, ನನ್ನ ಮಗಳದ್ದು ಕೇಸ್. ನನ್ನ ಮಗಳು ಸುಸೈಡ್ ಮಾಡಿ ನಾನು ಬಂದಿದ್ದು, ಕರ್ನಾಟಕದಿಂದ ನಾನು ಬಂದಿದ್ದು. ಅವಳು ಮಲಯಾಳಲ್ಲೇ ಹೇಳೋದು ನನ್ನಲ್ಲಿ, ಕರ್ನಾಟಕದಿಂದ ಬಂದಿದ್ದು, ನೀನು ಯಾಕೆ? ಅಷ್ಟು ಸೊಸೆ ಬಂದು ಹೇಳಿದ್ಲು ನನ್ನಲ್ಲಿ, ಮಮ್ಮಿ ಅದು ಹೀಗೆ ಹೀಗೆ ಅವರ ಗಂಡ ಕಾರಣ ಅಂತೇಳಿ. ಓ ಹಾಗೆಯಾ ಅಂತೇಳಿ ನಾನು ಈ ಕೇಸು ನಿಮ್ದೇನು ಕೇಸ್ ಅಲ್ಲ ಅಂತ ಹೇಳಿದಲ್ಲ. ಅಷ್ಟೊತ್ತಿಗೆ ಬೇರೊಬ್ಬ ಅಲ್ಲಿ ಮಲಯಾಳಿ ಅವನೇ ನಿಂತಿದ್ದಾನೆ, ಅವನು ಒಳಗೆ ಹೋಗಿ ಬಿಟ್ಟು ಅವರಿಗೆ ಕೇಸೇನಿಲ್ಲಂತೆ, ಅವರು ಕೇಸ್ ಯಾವುದಿಲ್ಲ ಅಂತೆ, ಅವರಿಗೆ ಗೊತ್ತುಂಟಂತೆ, ಬಿಳ್ಜಿ ಸಾರು ಮತ್ತು ಮಗಳಿಗೆ ಲವ್ ಇದ್ದದ್ದು ಗೊತ್ತಿತ್ತು ಗೊತ್ತುಂಟಂತೆ, ಅಪ್ಪನಿಗೆ ಅಮ್ಮನಿಗೆ ಅಣ್ಣನಿಗೆ ಗೊತ್ತುಂಟಂತೇಳಿ ಅಲ್ಲಿ ಹೇಳಿಕೊಟ್ಟು ಬರೆಸಿದ. ನಮ್ಮಲ್ಲಿ ಸಿಗ್ ನಮ್ಮಲ್ಲಿ ಹೇಳಿದಂತ ಪೋಸ್ಟ್ ಮಾರ್ಟಮಿಗೆ ಅಂದರೆ ಸಿಗ್ನೇಚರ್ ತಗೊಂಡಿದ್ದು ಅವರು. ಅಲ್ಲಿಂದ ನಾವು ಇದು ಇದಾಗಿ ಬಂದೇವೆ ಬಂದೆವು. ನಾನು ಇಲ್ಲಿಂದ ಮಾಹಿತ್ಯಕ್ಕಲ್ಲಿ ಮೊನ್ನೆ ನಾನು ಸೆಪ್ ಅಕ್ಟೋಬರ್ ಇಪ್ಪತ್ತ ಮೂರಕ್ಕೆ ಮಾಹಿತ್ಯಕ್ಕಲ್ಲಿ ಅವರಿಗೆ ನಾನು ಕಳಿಸಿದ್ದೇನೆ. ಎರಡು ಹತ್ತತ್ತು ರೂಪಾಯಿದು ಎರಡು ಮಾಹಿತ್ಯಕ್ಕೂ ಇಟ್ಟು ಕಳಿಸಿದ್ದೇನೆ ಅವರಿಗೆ.
ಅದು ರಿಪ್ಲೈ ಬಂತ ನಿಮಗೆ?
ಅವರಿಗೆ ಅಕ್ಟೋಬರ್ ಮೂವತ್ತಕ್ಕೆ ಡೆಲಿವರಿ ಆಗಿದೆ ನನ್ನ ಇದು ಪೋಸ್ಟ್.
ಹ್ಞೂ
ನನಗೆ ಮೆಸೇಜ್ ಬಂತು, ಅಕ್ಟೋಬರ್ ಮೂವತ್ತಕ್ಕೆ ಡೆಲಿವರಿ ಆಗಿದೆ. ನಲವತ್ತೈದು ದಿನ ಆಯಿತು, ನಲವತ್ತೈದು ಮೂವತ್ತು ದಿನದಲ್ಲಿ ಕೊಡಬೇಕಾದದ್ದು ಮಾಹಿತಿ ಅಕ್ಕಿದ್ದು ಕೊಟ್ಟಿಲ್ಲ, ಇಷ್ಟನ ಕೊಟ್ಟಿಲ್ಲ. ಈಗ ಇನ್ನೊಮ್ಮೆ ನನ್ನ ಹಸ್ಬೆಂಡ್ ಹೆಸರಲ್ಲಿ ಪುನಃ ವಾಪಸ್ ಹಾಕಿದೆ ನಾನು.
ಇನ್ನೊಮ್ಮೆ ಹಾಕಿದ್ರಾ?
ಅಂದರೆ ಇದು ನನಗೆ ಬಂದಿಲ್ಲ ಅಂದರೆ ಅದರೊಟ್ಟಿಗೆ ಇದರ ಜೆರಾಕ್ಸು ಇಟ್ಕೊಂಡು ಅದರ ಜೆರಾಕ್ಸು ಇಟ್ಕೊಂಡು ನಾನು ರೀ ಒಂದು ಹಾಕಿದೆ ನನಗೆ.
ಈಗಲೂ ಬರಲಿಲ್ಲ ಅಂದರೆ ಏನು ಮಾಡ್ತೀರಾ?
ಈಗಲೂ ಬರಲಿ, ನಾನು ಅದನ್ನು ಇನ್ನು ಅವರ ಆಫೀಸರ ಮೇಲೆ ನಾನು ಕೋರ್ಟಿಗೆ ಹೋಗುವ, ಇಲ್ಲಿ ಕರ್ನಾಟಕ ಹೈಕೋರ್ಟಿಗೆ ಹೋಗುವ ನಾನು ಇದರಲ್ಲಿ ಇದ್ದೆ. ನಾನು ವಕೀಲರಲ್ಲಿ ಮಾತಾಡಿದ್ದೇನೆ ನಾನು.
ನೀವು ಮಗಳಿಗಾಗಿ ಈಗ ಹೋರಾಟ ಮಾಡ್ತಾ ಇದ್ದೀರಾ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಸಿಗಲಿಲ್ಲ, ಸಿ ಸಿ ಕ್ಯಾಮರಾ ಫುಟೇಜ್ ಕೊಡಲಿಲ್ಲ, ಸ್ಥಳ ಮಜರ್ದು ಡಾಕ್ಯುಮೆಂಟ್ ಕೊಡಲಿಲ್ಲ, ಮೊಬೈಲ್ ಕೊಡಲಿಲ್ಲ.
ಫುಟೇಜ್ ಕೊಟ್ಟಿಲ್ಲ ಕೊಟ್ಟಿಲ್ಲ ಏನು
ಮೊಬೈಲ್ ಆದರೂ ಕೊಡಬೇಕಿತ್ತು, ಅದು ಕೊಡಲಿಲ್ಲ.
ಹೌದು ಕೊಡ್ಬೇಕಿತ್ತು, ಮೊಬೈಲ್ ಕೊಡ್ಬೇಕಿತ್ತು ಅವರು. ಮೊಬೈಲ್ ನಾವು ಹೋಗುವಾಗ ಅವಳದು ಮೊಬೈಲ್ ಆನ್ ಅಂದ್ರೆ ಅವಳ ಮೊಬೈಲ್ ಒಂದು ಫಿಂಗರ್ ಪ್ರಿಂಟ್ ಮತ್ತೆ ಒಂದು ಲಾಕ್ ಇವರಿಗೆಲ್ಲ ಗೊತ್ತು, ಮಗನಿಗೆ ಹಸ್ಬೆಂಡಿಗೆ ಗೊತ್ತು. ನನಗೆ ಹೇಳಿದ್ಲು ನಂಬರ್, ನಾನೇ ನನ್ನದೇ ನನಗೆ ನೆನಪು ಬರುದಿಲ್ಲ, ನಾನೇ ಫಿಂಗರ್ ಲಾಕ್ ಇಡೋದು, ಮತ್ತೆ ನಿಂದು ನಾನು ನೆನಪಿಟ್ಕೊಳ್ಳಿಕ್ಕೆ ಆಗ್ತದೆ. ಅದು ಎ ಟಿ ಎಂ ಇದು ನಾನು ಬರ್ಕೊಂಡಿಟ್ಟಿರೋದು ನಾನು.
ಆವತ್ತು ಆಕಾಂಕ್ಷರ ಮೃತದೇಹ ಬಂದವತ್ತು ಕೆಲವು ರಾಜಕಾರಣಿಗಳು ಕೂಡ ಬಂದಿದ್ದರು.
ಹೌದು, ನಮ್ಮ ಎಮ್ ಎಲ್ ಎ ಅವರು.
ಅದರಲ್ಲಿ ಹರೀಶ್ ಪೂಂಜಾ ಅವರು, ನಮ್ಮ ಎಮ್ ಎಲ್ ಎ ಅವರು ಕೂಡ ಬಂದಿದ್ದರು.
ಹೌದು ಹೌದು, ಎಮ್ ಎಲ್ ಎ
ಅವತ್ತು ಏನು ಭರವಸೆ ಕೊಟ್ಟಿದ್ದರು? ಮತ್ತು ಈಗ ಆಮೇಲೆ ಯಾರು ಯಾವುದಾದ್ರೂ ನಿಮಗೆ ಫೋನ್
ಭರವಸೆ ಕೊಡಲಿಕ್ಕೆ ಅವ ಅವರಿಗೆ ಏನು ಬೇಕು ಅದು ವ್ಯವಸ್ಥೆ ನಾವು ಮಾಡ್ತೇವೆ, ಅವಳಿಗೆ ನ್ಯಾಯ ತೆಗೆಸಿ ಕೊಡ್ತೇವೆ, ಆಕಾಂಕ್ಷೆಗೆ ನ್ಯಾಯ ತೆಗೆಸಿ ಕೊಡ್ತೇವೆ ಅಂತ ಕೊಡ್ತೇವೆ ಅಂತ ಹೇಳಿ ಹೋಗಿದ್ದಾರೆ, ಕೊಟ್ಟಿಲ್ಲ.
ಮತ್ತೆ ಫೋನ್ ಮಾಡಿಲ್ಲ?
ಮತ್ತೆ ಫೋನು ಇಲ್ಲ, ಏನೂ ಇಲ್ಲ.
ಹರೀಶ್ ಪೂಂಜರೇ, ನಿಮ್ಮ ತಾಲೂಕಿನಲ್ಲಿ ನೋಡಿ ಸಿಂಧು ದೇವಿಯವರು ಅವರ ಮಗಳು ಆಕಾಂಕ್ಷ ಮೃತದೇಹ ನೋಡಲಿಕ್ಕೆ ನೀವು ಬಂದಿದ್ದೀರಿ, ನ್ಯಾಯ ತೆಗೆಸಿಕೊಡ್ತೀನಿ ಅಂತ ಹೇಳಿದ್ದೀರಿ. ಬರೀ ಒಂದು ಸಿ ಸಿ ಕ್ಯಾಮರಾ ಫುಟೇಜು, ಸ್ಥಳ ಮಹಜರ್ದು ರಿಪೋರ್ಟು, ಮತ್ತು ಪೋಸ್ಟ್ಮಾರ್ಟಮ್ ರಿಪೋರ್ಟು, ಒಂದು ಮೊಬೈಲ್ ಅಷ್ಟಾದರೂ ಕೊಡಿಸಿ. ನಿಮ್ಮ ತಾಲೂಕಿನಲ್ಲಿ ಈ ಥರ ಆಗಿದೆ, ನಿಮ್ಗೆ ಗೊತ್ತಿಲ್ಲ ಅಂದರೆ ನಾವು ಮತ್ತೆ ಮತ್ತೆ ನಿಮಗೆ ಹೇಳ್ತಾ ಇದ್ದೀವಿ. ಅವತ್ತು ಬಂದಿದ್ರಿ ನೀವು, ಮೃತದೇಹ ನೋಡಿ ನ್ಯಾಯ ತೆಗೆಸಿಕೊಡ್ತೀನಿ ಅಂತ ಹೇಳಿ ಹೋಗಿದ್ರಿ. ಆಗಿಲ್ಲ ಅಂದರೆ ಹೇಳಿಬಿಡಿ ನೇರವಾಗಿ, ನಮ್ಮ ಕೈಯಲ್ಲಿ ಆಗಲ್ಲ ಅಂತ. ಅವತ್ತೇ ಹೇಳಿದ್ರಿ ಸೌಜನ್ಯಳಿಗೆ ನ್ಯಾಯ ತೆಗೆಸಿಕೊಡ್ತೇನೆ, ಎರಡು ತಿಂಗಳಲ್ಲಿ ನ್ಯಾಯ ತೆಗೆಸಿಕೊಡ್ತೀನಿ ಅಂತ ಅವತ್ತು ನೀವು ಹೇಳಿದ್ರಿ. ಆಮೇಲೆ ನಾನೇ ನಿಮಗೆ ಪ್ರಶ್ನೆ ಮಾಡುವಾಗ ಬೆಳ್ತಂಗಡಿಯಲ್ಲಿ ಪ್ರಶ್ನೆ ಮಾಡುವಾಗ ನೀವು ಹೇಳಿದ್ರಿ ನಾನು ಆ ಥರ ಹೇಳಲೇ ಇಲ್ಲ ಅಂತ ಹೇಳಿದ್ರಿ. ನೀವು ಇದಕ್ಕೂ ನೀವು ಅದೇ ಉತ್ತರ ಕೊಡ್ತೀರಾ? ಅವತ್ತು ನಾವು ಬರಲೇ ಇಲ್ಲ, ನಾವು ಹೇಳಲೇ ಇಲ್ಲ ಅಂತ ಉತ್ತರ ಕೊಡ್ತೀರಾ? ಅವತ್ತು ನೀವು ಬಂದಿರೋದಕ್ಕೆ ಹೇಳಿರೋದಕ್ಕೆಲ್ಲ ಸಾಕ್ಷಿ ಇದೆ. ಹಾಗಾಗಿ ಆದಷ್ಟು ಬೇಗ ಇವರಿಗೆ ಒಂದು ನ್ಯಾಯ ತೆಗೆಸಿಕೊಡುವಂಥ ಕೆಲಸ ಮಾಡಿ, ಇಲ್ಲಾಂದ್ರೆ ನಾವು ಮಾಡ್ತೇವೆ. ಇಷ್ಟೆಲ್ಲ ಬೆಳ್ತಂಗಡಿಯಲ್ಲಿ ಆಗ್ತಾ ಇದೆ ಬೆಳವಣಿಗೆ, ಅದರ ಬಗ್ಗೆ ಯಾವುದು ನಿಮ್ಗೆ ಗೊತ್ತೇ ಇಲ್ಲ ಅಂತ ನೀವು ಇದ್ದೀರಾ. ಹೇಳಿ, ಏನು ಹೇಳ್ತೀರಾ ಹರೀಶ್ ಪೂಂಜಾ ಅವರಿಗೆ?
ಎಮ್ ಎಲ್ ಎ ಅವರಲ್ಲಿ ಹೇಳಲಿಕ್ಕೆ ಅದೇ ಇರೋದು, ನನಗೊಂದು ನ್ಯಾಯ ತೆಗೆಸಿ ಅಂದರೆ ನನಗೆ ಬೇರೆ ನನಗೆ ಪೋಸ್ಟ್ ಮಾರ್ಟಮ್ ರಿಪೋರ್ಟು, ಸ್ಥಳ ಮಹಾಜರಿದ್ದು, ಮಗಳ ಮೊಬೈಲ್ ಮತ್ತು C C T V footage ನನಗೆ ಇಷ್ಟೊಂದು ತೆಗೆಸಿಕೊಟ್ರೆ ಉಂಟಲ್ಲ, ಬಾಕಿದು ನಾನು ನನಗೆ ಅವ್ರು ಹಣ ಕೊಡ್ಬೇಕು ನಾನು ಹೇಳಲ್ಲ, ನನಗೆ ಹೆಲ್ಪ್ ಮಾಡ್ಬೇಕಂತ ನಾನು ಹೇಳಲ್ಲ, ಇದೊಂದು ಹೆಲ್ಪ್ ನನಗೆ ಬೇಕು, ಹಣದಲ್ಲಿ ನನಗೆ ಹೆಲ್ಪ್ ಬೇಕು.
ಅದೇ ಹಣ ಕೊಡ್ತೀವಿ ಅಂತ ಅವರು ಹೇಳ್ಬೇಕಾದ್ರೆ ಅಲ್ಲಿ ತಪ್ಪಾಗಿದೆ ಅಂತ ಅರ್ಥ.
ಬೇಡ, ತಪ್ಪಾಗಿ ಅಲ್ಲಿ ಕಾಲೇಜಲ್ಲಿ ಹೌದು ಗೊತ್ತಿಲ್ಲ ಗೊತ್ತಿಲ್ಲ ಹೌದು, ನನ್ನ ಮಗಳ ತಪ್ಪಾಗಿದ್ದ ಇಲ್ಲ ಅವನ್ ತಪ್ಪು ಮಾಡಿದಂಗೆ ಗೊತ್ತಿಲ್ಲ.
ಯಾರು ಮಾಡಿದರೆ ಏನು ಮಾಡಿದರೆ ನಮಗೆ ಗೊತ್ತಿಲ್ಲ, ಆದರೆ ತನಿಖೆಯಲ್ಲಿ ಆಗಬೇಕು, ಅದು ಗೊತ್ತಾಗಬೇಕು.
ಅವ್ರು ಹಣ ಕೊಡ್ತೇನೆ ಅಂತ ಹೇಳಿದಾಗ, ಕಾಲೇಜಿನವರು ಹಣ ಕೊಡ್ತೇನೆ ಅಂತ ಹೇಳಿದಾಗ ನಮಗೆ ಅದು ಸಂಶಯ ಬರಲೇಬೇಕಲ್ಲ, ಸಂಶಯ ಬರಲೇ, ಅದು ಕೊಲೆನೇ ಅಂತ ಸಂಶಯ ಬರಲೇಬೇಕಲ್ಲ.
ಬರಲೇಬೇಕು.
ಅದರ ಜೊತೆಯಲ್ಲಿ ನನಗೆ ಎಮ್ ಎಲ್ ಎ ಅವರಲ್ಲಿ ಅದೇ ಹೇಳಲಿಕ್ಕಿರೋದು, ನನಗೆ ಎಮ್ ಎಲ್ ಎ ಆಗಲಿ ಎಂ ಪಿ ಆಗಲಿ ನನಗೆ ಹೇಳಲಿಕ್ಕಿರೋದು ಅಷ್ಟೇ. ನನಗೊಂದು ಪೋಸ್ಟ್ ಮಾರ್ಟಮ್ ರಿಪೋರ್ಟು, ಮಗಳ ಮೊಬೈಲ್, ಸ್ಥಳ ಮಹಾಜರಿದ್ದು ಮತ್ತು C C T V footage ನಂಗೆ ಇಷ್ಟು ತೆಗೆಸಿಕೊಟ್ಟು ನಂಗೆ ತುಂಬ ಉಪಕಾರ ಆಯಿತು ನನಗೆ.
ಈಗ ನಿಮ್ಮ ಧರ್ಮಸ್ಥಳ ಗ್ರಾಮದಲ್ಲೇ ನೀವಿರುವುದು, ಧರ್ಮಸ್ಥಳ ಹತ್ತಿರನೇ.
ಹೌದು ಹೌದು,
ಇಲ್ಲಿ ವೀರೇಂದ್ರ ಹೆಗ್ಗಡೆ ಅವರಿದ್ದಾರೆ, ರಾಜ್ಯಸಭಾ ಸದಸ್ಯರು.
ನನ್ನ ಮಗಳು
ಅವರಿಗೆ ಕೂಡ ನಾವು ಕೇಳಬೇಕು.
ಅವರ ಮ ನನ್ನ ಮಗಳು ಎಲ್ ಕೆ ಜಿಯಿಂದ ಪಿ ಯು ಸಿ ತನಕ ಅವರ ಕಾಲೇಜಲ್ಲೇ ಕಲ್ತವಳು, ಎಸ್ ಡಿ ಎಂ ಕಾಲೇಜಲ್ಲೇ ಕಲ್ತವಳು.
ಎಸ್ ಡಿ ಎಂ ಕಾಲೇಜಲ್ಲೇ ಕಲ್ತಿರೋದು ವೀರೇಂದ್ರ ಹೆಗ್ಗಡೆ ಅವರು. soujanya ಹೋರಾಟಕ್ಕಂತೂ ಅಡ್ಡಿ ಬರ್ತಾ ಇದ್ದೀರಾ, ಇವ್ರಿಗಾದ್ರೂ ಒಂದಾದ್ರೂ ಒಂದು ನ್ಯಾಯ ಕೊಡಿಸುವಂತ ಕೆಲಸ ಮಾಡಿ ನೀವೇ.
soujanya ಹೋರಾಟ ಅವರ ಗ್ರಾಮದಲ್ಲೇ ಆಗಿದ್ದು, ಅವರು ಅವರಿಗೆ ಏನೋ ತಪ್ಪಾಗಿ ಬಿಡಿ ಅದು ಬಿಡಲಿ, ನಂದು ನನ್ನ ಈ ಗ್ರಾಮದಲ್ಲೆಲ್ಲ ಆಗಿದ್ದು, ನಂದು ಹೊರಗೆ ಆಗಿದ್ದು, ಪಂಜಾಬಲ್ಲಿ ಆಗಿದ್ದು, ಅದಕ್ಕೆ ಅವರಿಗೆ ಉತ್ತರ ಕೊಡ್ಬೋದು.
ಹಾ,
ಅಲ್ಲಿ ರಾಜ್ಯಸಭೆಯಲ್ಲಿ ಮಾತನಾಡಿ ಅವರಿಗೆ ನಂಗೆ ಏನಾದರೂ ವ್ಯವಸ್ಥೆ ಮಾಡಿ ಕೊಡ್ಬೋದು ಅವರಿಗೆ, ಅಷ್ಟೇ ನಾನು ಹೇಳೋದು ಅವರಲ್ಲಿ. ವಿಜೇಂದ್ರ ಅವರಿಗೆ ಮನವಿ ಕೊಟ್ಟಿದ್ದೆ, ಮತ್ತು ನಮ್ಮ ಚೌಟ ಅವರಿಗೆ ಕೊಟ್ಟಿದ್ದೆ, ಮತ್ತು ಇವರು ಬ್ರಿಜೇಶ್ ಚೌಟ ಅವರಿಗೆ, ಎಂ ಪಿ ಅವರಿಗೆ, ಮತ್ತು ನಮ್ಮ ಇಲ್ಲಿದೆ M L C Pratap Singh ಅವರಿಗೆ, ವಕೀಲರು ಅವರಿಗೆ ಕೊಟ್ಟಿದ್ದೇನೆ, ಮತ್ತು ತಾಲೂಕು ಅವರಿಗೆಲ್ಲ ಕೊಟ್ಟಿದ್ದೇನೆ.
ಬ್ರಿಜೇಶ್ ಅವರು, Pratap Simha
D C A C A ಸಿಗಿಲ್ಲ, D ಸಿಗೆ ಕೊಟ್ಟಿಲ್ಲ, ಎಸ್ ಪಿ ಅವರಿಗೆಲ್ಲ ಕೊಟ್ಟಿದ್ದೇನೆ ನಾನು, ಹೀಗೆ ಹೀಗೆ ಉಂಟು ಅಂತ ಹೇಳಿಕೊಂಡು. ಅವತ್ತು ನನಗೆ ಯಾರು ರೆಡಿ ಮಾಡಿ ಕೊಟ್ಟದ್ದು ಅದೇ ನಾನು ಅದನ್ನು ಮಾಡಿ ಕೊಟ್ಟಿದ್ದೇನೆ ನಾನು ಎಲ್ಲರಿಗೆ ಸಹ. ಅದು ಕಾಪಿ ನನ್ನಲ್ಲಿ ಉಂಟು. ಮತ್ತು ಬಿ ಕೆ ಹರಿಪ್ರಸಾದ್ ಅವರು ಅವರೊಂದು ಫೋನ್ ಮಾಡಿದರು, ಅವರು ಅಲ್ಲಿಗೆ ನಾವು ಹೋಗುವ ಮುಂಚೆ, ನಾವು ನಲವತ್ತು ದಿನ ಕಳೆದು ಹೋದೆವಲ್ಲ, ಅದಕ್ಕಿಂತ ಮುಂಚೆ ಅವರು ಫೋನ್ ಮಾಡಿ, ಅವರು ಅಲ್ಲಿಗೆ ಫೋನ್ ಮಾಡಿದ್ದಕ್ಕೆ ಅಷ್ಟು ಹೇಳಿದವರು, ಏನು ನಾವು ಕಳಿಸಿಕೊಡ್ತೇವೆ ಅಂತ.
ಹ್ಮ್ ಹ್ಮ್
ಬಿ ಕೆ ಹರಿಪ್ರಸಾದ್ ಅವರು ಅಲ್ಲಿಗೆ ಫೋನ್ ಮಾಡಿದ್ದಕ್ಕೆ, ಬಿ ಕೆ ಹರಿಪ್ರಸಾದ್ ಮತ್ತೆ ದಿನೇಶ್ ಗುಂಡೂರಾವ್ ಅವರು ಮತ್ತೆ ಸಿ ಎಂ ನಮ್ಮ ಸಿದ್ದರಾಮಯ್ಯರವರು ಮುಖ್ಯಮಂತ್ರಿಯವರು ಅಲ್ಲಿಗೆ ಅದು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅದು ಏನೇ ಆಗಲಿ ಏರೋಸ್ಪೇಸ್ ಇಂಜಿನಿಯರ್ ಹುಡುಗಿದು ತನಿಖೆ ಆಗಲೇಬೇಕು, ಅವರಿಗೆ ನ್ಯಾಯ ಕೊಡಿಸಬೇಕು, ಅದನ್ನು ಎಫ್ ಐ ಆರ್ ಮಾಡಬೇಕು ಅಂತ ಹೇಳಿದ್ದಕ್ಕೆ ಮತ್ತೆ ಅವರ ಮಾತಿಗೆ ಸಹ ಅಲ್ಲಿ ಬೆಲೆ ಕೊಟ್ಟಿಲ್ಲ. ಪಂಜಾಬಿನ ರಾಜಕಾರಣಿಗೆ ಅದಕ್ಕೆ ಸಹ ಬೆಲೆ ಕೊಟ್ಟಿಲ್ಲ, ಸಿ ಎಂ ಮಾತಿಗೆ ಬೆಲೆ ಕೊಟ್ಟಿಲ್ಲ, ಅಲ್ಲಿ ಎಫ್ ಐ ಆರ್ ಮಾಡಿಲ್ಲ ಅವರು.
ಕೊಟ್ಟಿಲ್ಲ.
ನಾನು ಇದೇ ಮನವಿಯನ್ನು ನಾನು ವಿಜೇಂದ್ರ ಅವರಿಗೆ ಕೊಟ್ಟಿದ್ದೆ ನಾನು, ಹೀಗೆ ಹೀಗೆ ಅವರು ಕೈಯಲ್ಲಿ ತಕೊಳ್ಳಿಲ್ಲ. ನೀವು ಈಗೆಲ್ಲ ಬಂದಿದ್ದು ಅಲ್ಲಿ ಅವರೊಂದು ಸಭೆಗೆ ಬಂದವರು, ನಾವು ಕೊಟ್ಟು ಹೋಗುವ ಅಂತೇಳಿ ನಮಗೆ ಯಾವತ್ತು ಸಂಜೆನ ನಮಗೆ ಹೋಗ್ಲಿಕ್ಕಿದ್ದದ್ದು ಡೆಲ್ಲಿಗೆ.
ನೋಡಿ, ನಾನು ನಿಮಗೆ ಈ ಈ ಮೂಲಕ ಒಂದು ಹೇಳ್ತೇನೆ, ಯಾಕಂದರೆ ನಮ್ಮ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದ ನಾಗಲಕ್ಷ್ಮಿ ಚೌಧರಿ ಅವರು ಕೂಡ ಅವರು ಈಗ ನಮ್ಮ ಪರ ಸ್ವಲ್ಪ ಹೆಣ್ಣು ಮಕ್ಕಳ ಪರವಾಗಿ ಸ್ವಲ್ಪ ಇದ್ದಾರೆ.
ನಾಗಲಕ್ಷ್ಮಿ ಅವರಿಗೆ ಅವರಿಗೆ ಟ್ವೀಟ್ ಮಾಡಿದ್ದೇವೆ. ಇದ್ದಾರೆ ಇದ್ದಾರೆ, ಹೌದು, ಇದ್ದಾರೆ ಇದ್ದಾರೆ.
ಹಾಗಾಗಿ ಅವರು ಕೂಡ ಒಂದು ನೇರವಾಗಿ ಒಂದು ಕಾಂಟ್ಯಾಕ್ಟ್ ಮಾಡಿ ಒಂದು ಮನವಿ ಕೊಡಲಿಕ್ಕೆ ಒಂದು ಪ್ರಯತ್ನ ಮಾಡಿ, ಖಂಡಿತ ಮಾಡಿ ಕೊಡ್ತಾರೆ ಅವರು.
ಮಾಡ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ ನಾನು ಟ್ವೀಟ್ ಮಾಡಿದೆ. ನಾನು ಸಿ ಎಂ ಅನ್ನು ಭೇಟಿ ಆಗಬೇಕು ನನಗೆ.
ಕೊಡಿ.
ಅದರ ನಂತರ ನಾನು ಇವರಿಗೆ ಕೊಟ್ಟೆ, ವಿಜೇಂದ್ರ ಅವರಿಗೆ ಕೊಟ್ಟೆ. ಅವರು ನಾನು ಕೊಟ್ಟು ಸ್ವಲ್ಪ ಸಮಯದಲ್ಲಿ ಅವರು ಧರ್ಮಸ್ಥಳಕ್ಕೆ ಅಂತ ಧರ್ಮ ರಕ್ಷಣೆ ಧರ್ಮ ಸಂರಕ್ಷಣೆ ಸಂರಕ್ಷಣಾ ಯಾತ್ರೆ ಬಂದರು.
ಹ್ಮ್ ಹಾಂ, ಧರ್ಮ ಸಂರಕ್ಷಣಾ ಯಾತ್ರೆ. ಹೌದು.
ಆಗ ಸೌಜನ್ಯನವರ ಮನೆಗೆ ಹೋದರು. ಇದೇ ಧರ್ಮಸ್ಥಳ ತಾಲೂಕಿನ ನನ್ನ ಹುಡುಗಿ, ನನ್ನ ಮಗಳು, ಧರ್ಮಸ್ಥಳ ಗ್ರಾಮದವಳು, ಬರ್ಬೇಕಿತ್ತಲ್ಲ ಅವರು, ಬಂದಿಲ್ಲ.
ಹೌದು, ಬರಬೇಕಿತ್ತು. ಹೌದು ಹೌದು
ಅಂದ್ರೆ soujanya ಮನೆ ನನಗೆ ಸಂತೋಷನೇ. soujanya ನನ್ನ ಮಗಳೇ, ಹೊರಗಿನವಳು ನನ್ನ ಮಗಳೇ ಅದು.
ಹೌದು ಹೌದು ಹೌದು.
ಹ ನನ್ನ ಮಗಳು ಬೇರೆ ಅಲ್ಲ, ಅವಳು ಬೇರೆ ಅಲ್ಲ. ಹ್ಮ್ ಅಲ್ಲಿ ಹೋದ ಸಂತೋಷನೇ. ನಾನು ಅವರಿಗೆ ಮನವಿ ಕೊಟ್ಟ ಇದರಲ್ಲಿ ನನಗೆ ನನ್ನಲ್ಲಿ ಒಮ್ಮೆ ಬರ್ಬೇಕಿತ್ತು ಅವರು, ನಮ್ಮಲ್ಲಿ ಒಮ್ಮೆ ಬಂದು ಮಾತನಾಡಿ ಏನಾಗಿದೆ, ಏ ನನಗೆ ನೀವು ಮನೆ ಕೊಟ್ಟಿದ್ದೀರಿ. ಅವರು ಕೈಯಲ್ಲಿ ತಕೊಳ್ಳಿಲ್ಲ, ಅವರು ಸೀದಾ ಹೋಗಿದ್ದಾರೆ ನಮ್ಮನ್ನು ನೋಡಿಬಿಟ್ಟು, ನೀವು ಈಗ ಬರುವುದು ಅಂತ ಹೇಳಿಕೊಂಡು.
ಹ್ಞೂ ಹ್ಞೂ
ಹ್ಮ್ ಒಂದು ಯಾರೇ ಆಗಲಿ ರಾಜಕಾರಣಿಗಳು ಒಂದು ಯಾರು ಕಷ್ಟದಲ್ಲಿ ಇರುವಾಗ ಒಂದು ಹೋಗುವಾಗ ಅವರನ್ನು ಹಿಂದೆ ದೂಡುದಲ್ಲ, ಏನು ಅಂತ ಕೇಳಿ ತಕೊಳ್ಬೇಕು, ಹೌದಲ್ವಾ?
ಹೌದು
ಏನು ಅಂತ ಹೇಳಿ ತಕೊಳ್ಬೇಕು, ತಕೊಂಡು ಹಾ ವಿಚಾರಿಸಿ ನಾವು ವಿಚಾರಿಸ್ತೇವೆ ಅಂತೇಳಿ. ನಮ್ಮನ್ನು ಈಗ ಬರುವುದು ನೀವು ಅಲ್ಲಿ ಪಿ ಎಲ್ಲಿ ಕೊಡಿ ಅಂತ ಹೇಳಿ ಹೋಗುದಲ್ಲ.
ಪ್ರತಿಯೊಬ್ಬರು ಸಮಸ್ಯೆ ಇಟ್ಕೊಂಡೇ ಬರ್ತಾರೆ.
ಸಮಸ್ಯೆ ಇಟ್ಕೊಂಡೇ ಬರ್ತಾರೆ, ಪ್ರತಿಯೊಬ್ಬರು ಏನಾದ್ರೂ ಒಂದು ಸಮಸ್ಯೆ ಇಟ್ಕೊಂಡೇ ಬರ್ತಾರೆ.
ಹೌದು,
ಹಾ ಇದು ಅವರು ಹಣ ಇದ್ದವರು ಯಾರು ಹೋಗಲ್ಲ, ಹಣ ಇದ್ದವರು
ಅದೇ ಸಮಾಧಾನವಾಗಿ ಅವರು ನಿಮ್ಮ ಏನು ಕಂಪ್ಲೇಂಟನ್ನು ತಗೊಳ್ಬೇಕು ಅವರು.
ತಕೊಳ್ಬೇಕು ತಕೊಳ್ಬೇಕಿತ್ತು.
ಇಲ್ಲ ಅಂದರೆ ಅವರು ರಾಜೀನಾಮೆ ಕೊಟ್ಟು ಹೋಗ್ಬೇಕು.
ಹೌದು ಹೌದು.
ಯಾಕಂದರೆ ಅವರಿಗೆ ಆಗಿಲ್ಲ ಅಂದರೆ ಯಾಕೆ ಬೇರೆಯವರು ಬರ್ತಾರೆ ಆ ಸ್ಥಾನಕ್ಕೆ.
ಅವರಿಗೆ ಅದೇ ನೋಡಿ, ಬಿ ಕೆ ಹರಿಪ್ರಸಾದ್ ಅವರು, ನಾನು ಇವರು ರಕ್ಷಿಶೋರಾಮರು ಇರಲಿಲ್ಲ. ರಕ್ಷಿತವರು ತುಂಬ ಹೆಲ್ಪ್ ಮಾಡಿದ್ದಾರೆ ಆಯ್ತಾ. ಇದಕ್ಕೋಸ್ಕರ ನನಗೆ ಇವರು ನಾಗಲಕ್ಷ್ಮಿ ಚೌಧರಿ ಅವರದ್ದು ಮೇಲ್ ಅಡ್ರೆಸ್ ಅವರೇ ಕೊಟ್ಟಿದ್ದು, ಮೇಲ್ I D.
ಆ ನಂತರ ಏನು ನಿಮಗೆ ಸಪೋರ್ಟ್ ಮಾಡಲಿಲ್ಲ?
ಯಾರು
ಇವರು
ಅದೀಗ ಮೊನ್ನೆ ಮೊನ್ನೆನೆ ಮೊನ್ನೆನೆ ಕೊಟ್ಟಿದ್ದ ಮೊನ್ನೆನೆ ಕೊಟ್ಟಿದ್ದ ಅವರು. ಬಿ ಕೆ ಹರಿಪ್ರಸಾದ್ ಅಲ್ಲಿ ಭೇಟಿ ಆಗ್ಲಿಕ್ಕೆ ಸಹ ಅವರೇ, ಹಾ ಅಂದ್ರೆ ಅವರು ಇರ್ಲಿಲ್ಲ ಅವರ ಜೊತೆ, ಅವರು ಹೇಳಿದ್ರಂತೆ ಸಿಂಧುದೇವಿ ಅಂತ ಹೇಳಿ ಅಲ್ಲಿ ಬರ್ತಾರೆ, ಒಮ್ಮೆ ನಮ್ಮನ್ನು ನೋಡಿದ್ದೇ ಅವರು ಕರೆದು ಸಿಂಧುದೇವಿ ಅಂದ್ರೆ ನೀವಂತ ಕೆರೆದು ಮಾಡಿದ್ದಾರೆ ನಮ್ಮಲ್ಲಿ ಬಿ ಕೆ ಹರಿಪ್ರಸಾದ್ ಅವರು.
ಅವ್ರು ಹೇಳಿ
ಅದೇ ತರ ದಿನೇಶ್ ಗುಂಡ್ರಾವ್ ಅವರಲ್ಲಿ ಸಹ ಮೊನ್ನೆ ನಾನು ಹೋದಾಗ ಅವರು ಇಲ್ಲಿ ಬಂದಿದ್ರಲ್ಲ, ಇಂದಿರಾ ಗಾಂಧಿ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆಗೆ ಬಂದಾಗ ಆಗ ಸಹ ನಾನು ಹೋಗಿ ಅವರಿಗೆ ಮನವಿ ಕೊಡ್ಲಿಕ್ಕೆ ಹೋದಾಗ ಇಲ್ಲಿ ನಮ್ಮ ಸ್ಟೇಜಲ್ಲಿ ಕೊಡ್ಲಿಕ್ಕೆ ಆಗ್ಲಿಲ್ಲ, ಎಲ್ಲ ತುಂಬ ಜನ ಇದ್ರು. ನಾವು ಮತ್ತೆ ಅಲ್ಲಿ ಅವರ ಸಭೆ ಆಗೋ ತನಕ ನಿಂತೆ, ನಾನು ಸಭೆ ಆಗೋ ತನಕ ನಿಂತೆ. ನನ್ನನ್ನು ನೋಡಿದ ಕೂಡಲೇ ರಕ್ಷೇಶ್ವರಮ್ಮರು ಕರೆಸಿ ಅಲ್ಲಿ ಸಪ್ರೇಟ್ ಹೇಳಿ ಕೊಡಿಸಿದ್ರು. ಅವ್ರು ತಕೊಂಡ್ರು, ನೋಟೆಡ್ ಮಾಡಿ ಇಟ್ಟರು ಅದನ್ನು ಅವರು. ಬಾಕಿದವ್ರದೆಲ್ಲ ಕೊಟ್ಟಿದ್ದಾರೆ, ಅವ್ರದ್ದೆಲ್ಲ ಆಚೆ ಪಿ ಅವರ ಕೈ ಕೊಟ್ಟರು, ಇದನ್ನು ಮಾತ್ರ ನನ್ನ ಬರ್ದು ನೋಟೆಡ್ ಅಂತ ಬರ್ದು ಇಟ್ಟಿದ್ದಾರೆ ಅವರು.
ಈಗ ಅರ್ಜಿ ಹಾಕಿದ್ದೀರಾ, ಒಂದು ಹಾಂ ನಿಮಗೆ ಸಿಗಬೇಕಾಗ ಆಗಿರುವಂಥ ದಾಖಲೆ ಫಸ್ಟ್ ಸಿಕ್ಕಿದರೆ ಮತ್ತೆ ಏನು ತನಿಖೆ ಮಾಡ್ಬೋದು.
ಹ್ಮ್ ಹೌದು,
ಪೋಸ್ಟ್ ಮಾರ್ಟಮ್ ರಿಪೋರ್ಟು ಮತ್ತು ನಿಮ್ಮ ಮಗಳ ಮೊಬೈಲು ಮತ್ತು ಸ್ಥಳ ಮಹಜರು ಮತ್ತು C C camera footage.
ಮೊಬೈಲ್, C C T V footage.
ಮತ್ತು ಈಗ ಆಕಾಂಕ್ಷಳ ಮೃತದೇಹ ಕೂಡ ಅಲ್ಲಿ ನಾವು ಸುಡುವಂಥ ವ್ಯವಸ್ಥೆ ಇರುವುದು, ಅದನ್ನು ಸುಟ್ಟಿಲ್ಲ ಅವತ್ತು. ನಾವು ಅಲ್ಲಿ ಉಪ್ಪೆಲ್ಲ ಹಾಕಿ ಒಂದು ಪ್ರಿಸರ್ವ್ ಮಾಡಿ ಮಣ್ಣಿನ ಒಳಗಡೆ ಹೂತಾಕಿದ್ದೇವೆ, ಪೆಟ್ಟಿಗೆ ಒಳಗಡೆ ಹಾಕಿ. ಯಾಕಂದರೆ ಮುಂದೊಂದು ದಿನ ಇದನ್ನು ತನಿಖೆ ಮಾಡಬೇಕಾದ್ರೆ ಇದು ಪೋಸ್ಟ್ ಮಾರ್ಟಮ್ ಮಾಡಬೇಕು ಅಂತ ಏನಾದರೂ ಸಂದರ್ಭ ಬಂದರೆ, ಆ ಥರ ಪರಿಸ್ಥಿತಿ ಬಂದರೆ ಬೇಕಾಗ್ತದೆ ಅನ್ನುವ ಉದ್ದೇಶದಿಂದ ಆವತ್ತು padmalatha ಮೃತದೇಹ ಕೂಡ ಅದೇ ರೀತಿ ಪ್ರಿಸರ್ವ್ ಮಾಡಿ ಇಟ್ಟಿದ್ದಾರೆ. ಅದು ತುಂಬ ವರ್ಷ ಆಗಿರೋದ್ರಿಂದ ಅದೀಗ ಇದೆಯಲ್ವಾ ಗೊತ್ತಿಲ್ಲ, ಆದರೆ ಮುಂದೊಂದು ದಿನ ತನಿಖೆಗೆ ಬರ್ಬೋದು ಅನ್ನೋ ಉದ್ದೇಶದಿಂದ ಆ ಥರ ಮಾಡಿದ್ದು. ಮುಂದೊಂದು ದಿನ ತನಿಖೆ ಮಾಡಬೇಕು, ಯಾವ ರೀತಿಯಿಂದ ಸತ್ತಿದ ಸತ್ತಿರೋದು, ಕೊಲೆ ಆಗಿದ್ದರೆ ಕೊಲೆಗಾರನಿಗೆ ಶಿಕ್ಷೆ ಆಗಬೇಕು ಅನ್ನೋ ಉದ್ದೇಶದಿಂದ ಮಾಡಿರುವಂಥದ್ದು. ಹಾಗೆ ಮಗಳಿಗೆ ನ್ಯಾಯ ಸಿಗಲಿ, ಅದೇ ರೀತಿ ಎಲ್ಲ ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವಂಥ ಎಲ್ಲ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಲಿ ಅನ್ನೋ ಉದ್ದೇಶದಿಂದ ಈ ವಿಡಿಯೋ ಕೂಡ ಮಾಡಿರುವಂಥದ್ದು. ಕೆಲವರು ಅಪಪ್ರಚಾರ ಮಾಡ್ತಾ ಇದ್ದಾರೆ, ಅದಕ್ಕೆ ನಾವು ಯಾವತ್ತೂ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಅದು ಮಾಡುವವರು ಮಾತು ಮಾಡ್ತಾ ಇರ್ತಾರೆ, ಯಾಕಂದರೆ ನಿಮ್ಗೆ ಗೊತ್ತಿದೆ, ಅದ್ರ ಬಗ್ಗೆ ಜಾಸ್ತಿ ಮಾತಾಡೋದಿಲ್ಲ ನಾವು. ಹಾಗಾಗಿ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದ. ಧನ್ಯವಾದ.